ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಯಪತಿಯಾದ ಶ್ರೀಮನ್ನಾರಾಯಣನ ಅನುಗ್ರಹ ವಿಶೇಷದಿಂದ ಶ್ರೀ ಶಂಕರವಾಹಿನಿ ಮೂಲಕವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತಿಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಎಲ್ಲ ನಾಮಾವಳಿಗೂ ಅರ್ಥವಿಶೇಷತೆಗಳೇನು ಎಂಬುದನ್ನು ತಿಳಿಯುವ ಪ್ರಯತ್ನದಲ್ಲಿ ನಾವಿದ್ದೇವೆ. ಕಳೆದ ಸಂಚಿಕೆಯಲ್ಲಿ 23ನೇ ಶ್ರೀನಾಮವಾಗಿರುವಂತಹ ಕೇಶವ ಶಬ್ದಕ್ಕೆ ಅರ್ಥವೇನು ಎಂಬುದನ್ನು ತಿಳಿದುಕೊಂಡಾಯಿತು. ಈ ಸಂಚಿಕೆಯಲ್ಲಿ 24ನೇ ಶ್ರೀನಾಮವಾಗಿರುವಂತಹ ಪುರುಷೋತ್ತಮ ಎಂಬ ನಾಮಕ್ಕೆ ಅರ್ಥವೇನು ಎಂಬ ವಿಷಯವನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಪುರುಷೋತ್ತಮ ಎಂಬ ಶಬ್ದಕ್ಕೆ ಅರ್ಥವೇನು? ಪರಮಾತ್ಮನನ್ನು ನಾವು ಪುರುಷೋತ್ತಮ ಎಂದು ಕರೆಯುತ್ತೇವೆ. ಪರಮಾತ್ಮ ಒಬ್ಬನೇ ಪುರುಷ. ವಾಸ್ತವಿಕವಾಗಿ ವೇದಾಂತದ ಪ್ರಕಾರ ಎಲ್ಲ ಜೀವಕೋಟಿಗಳು ಸ್ತ್ರೀಯರಿಗೆ ಸಮಾನ. ಪರಮಾತ್ಮ ಒಬ್ಬನೇ ಪುರುಷ. ಹೇಗೆ ಸತೀಪತಿಗಳು ಕಲಿತು ಸುಂದರವಾದ ದಾಂಪತ್ಯವನ್ನು ಅನುಭವಿಸುತ್ತಾರೋ ಅದೇ ರೀತಿ ಪರಮಾತ್ಮ ಹಾಗೂ ಜೀವಾತ್ಮ ಇಬ್ಬರೂ ಸೇರಿ ಆನಂದವನ್ನು ಅನುಭವಿಸುತ್ತಾರೆ ಎಂಬುದು ವೇದಾಂತದಲ್ಲಿ ಬರುವಂತಹ ವಿಷಯ. ಪರಮಾತ್ಮ ಒಬ್ಬನೇ ಪುರುಷ. ವಾಸ್ತವಿಕವಾಗಿ ನಾವೆಲ್ಲರೂ ಸ್ತ್ರೀಪ್ರಾಯರು, ಅಂದರೆ ಜೀವಕೋಟಿಗಳು. ಪ್ರತಿಯೊಂದು ಜೀವಕೋಟಿಗಳು, ಒಂದು ಜೀವ ಇಲ್ಲಿ ಮನುಷ್ಯ ಶರೀರದಲ್ಲಿ ಪುಂ ಶರೀರದಲ್ಲಿದ್ದರೆ ಇನ್ನೊಂದು ಜೀವ ಸ್ತ್ರೀ ಶರೀರದಲ್ಲಿರುತ್ತೆ. ಅನೇಕ ಕೋಟಿ ಜೀವರಾಶಿಗಳಿದೆ ನೋಡಿ. ಅವರವರ ಕರ್ಮಕ್ಕೆ ಅನುಸಾರವಾಗಿ ಶರೀರವನ್ನು ಪಡ್ಕೊಂಡಿರತ್ತೆ. ಎಲ್ಲ ಜೀವಕೋಟಿಗಳು ಪರಮಾತ್ಮನಿಗೆ ಸ್ತ್ರೀಪ್ರಾಯರೇ. ಹೇಗೆ ಸತಿಯನ್ನು ಪತಿ ಕೈ ಹಿಡಿಯುತ್ತಾನೋ ಅದೇ ರೀತಿ ಪುರುಷೋತ್ತಮನಾದ ಭಗವಂತನು ನಮ್ಮೆಲ್ಲರ ಕೈಯನ್ನು ಹಿಡಿದು ನಮಗೂ ಅವನಿಗೂ ವಿವಾಹವೇ ಈ ಶರಣಾಗತಿ ಎಂಬುದು ನಮಗೆ ವೇದಾಂತ ತಿಳಿಸತ್ತೆ. ಪುರುಷೋತ್ತಮ ಎಂಬ ಶಬ್ದಕ್ಕೆ ಅರ್ಥವನ್ನು ಭಗವದ್ಗೀತೆಯಲ್ಲೇ ನಾವು ಗಮನಿಸಬಹುದು. ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ. ಪರಮಾತ್ಮನಾದ ಶ್ರೀಮನ್ನಾರಾಯಣನು ಅಂದರೆ ಸೃಷ್ಟಿಕರ್ತ, ಯಾರು ಈ ವಿಸ್ಮಯಕಾರಿ ಜಗತ್ತನ್ನು ಸೃಷ್ಟಿ ಮಾಡಿದಾನೋ ಅಂತಹ ಪರಮಾತ್ಮನು ಉತ್ತಮ ಪುರುಷನು ಎಂದು ನಮಗೆ ಶ್ರೀಮದ್ ಭಗವದ್ಗೀತೆ ತಿಳಿಸತ್ತೆ. ಶ್ರೀ ಪರಾಶರ ಭಟ್ಟರು ತಮ್ಮ ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಭಗವದ್ಗುಣ ದರ್ಪಣ ಎಂದು ಆ ಭಾಷ್ಯಕ್ಕೆ ಹೆಸರು. ಅದರಲ್ಲಿ ಪುರುಷೋತ್ತಮ ಶಬ್ದಕ್ಕೆ ಅರ್ಥ ವಿವರಣೆಯನ್ನು ತೋರಿಸಬೇಕಾದರೆ ಬದ್ಧಾದಿ ಪುರುಷೇಭ್ಯೋ ಯೋ ಯೋ ಹ್ಯುತ್ಕೃಷ್ಟ ಪುರುಷೋತ್ತಮ, ಬದ್ಧಾದಿ ಪುರುಷೇಭ್ಯ ಯೋ ಹಿ ಉತ್ಕೃಷ್ಟ ಪುರುಷೋತ್ತಮ ಎಂದು ಈ ಪುರುಷೋತ್ತಮ ಶಬ್ದಕ್ಕೆ ಅರ್ಥ ಹೇಳ್ತಾರೆ. ಬದ್ಧಾದಿ ಪುರುಷೇಭ್ಯ, ಜೀವಕ್ಕೆ ಪುರುಷ ಎಂದು ಹೆಸರು, ಜೀವಾತ್ಮನಿಗೆ ಪುರುಷ ಎಂದು ಹೆಸರು. ಜೀವಾತ್ಮರಲ್ಲಿ ಮೂರು ವಿಧ: ಬದ್ಧಾತ್ಮ, ಮುಕ್ತಾತ್ಮ ಮತ್ತು ನಿತ್ಯಾತ್ಮ. ಇದು ನಮಗೆ ವೇದಾಂತದಿಂದ ಗೊತ್ತಾಗತ್ತೆ. ಜೀವಕೋಟಿಗಳಲ್ಲಿ ಮೂರು ವಿಧ. ಬದ್ಧಾತ್ಮ ಅಂದರೆ ಸಂಸಾರ ಬಂಧನದಲ್ಲಿದ್ದು ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾ ಇರುವಂತಹ ನಾವು, ಅಂದರೆ ನಾವೆಲ್ಲ ಬದ್ಧಾತ್ಮರು ನೋಡಿ. ಸಂಸಾರ ಮಂಡಲದಲ್ಲಿ ಇನ್ನೂ ನಮಗೆ ಕರ್ಮಕ್ಕನುಸಾರವಾಗಿ ಸುಖ ದುಃಖಾದಿಗಳೆಲ್ಲ ನಮಗೆ ಪ್ರಾಪ್ತವಾಗತ್ತೆ. ಈ ರೀತಿ ಸಂಸಾರ ಬಂಧನದಲ್ಲಿರುವಂತಹ ಆತ್ಮ ಬದ್ಧಾತ್ಮ. ಈ ಸಂಸಾರ ಬಂಧನ ಕಳೆದು ಪರಮಾತ್ಮನ ಸಾನ್ನಿಧ್ಯವನ್ನು ಪಡ್ಕೊಂಡಂತಹ ಆತ್ಮ ಅದು ಮುಕ್ತಾತ್ಮ. ಈ ಸಂಸಾರದ ಲವಲೇಶವೂ ಇಲ್ಲದೆ ಅತಿಶಯವಾಗಿ ನಿರಂತರವಾಗಿ ಅವಿಚ್ಛಿನ್ನವಾಗಿ ಪರಮಾತ್ಮನನ್ನೇ ಸೇವಿಸುವಂತಹ ಆತ್ಮ ಅದು ನಿತ್ಯಾತ್ಮ. ಶ್ರೀ ವೈಕುಂಠವೆಂಬ ದಿವ್ಯಕ್ಷೇತ್ರದಲ್ಲಿ ಅನಂತಗರುಡ ವಿಶ್ವಕ್ಸೇನಾದಿಗಳೆಲ್ಲ ನಿರಂತರವಾಗಿ ಪರಮಾತ್ಮನನ್ನು ಅನುಭವಿಸ್ತಾರೆ. ಅವರನ್ನೆಲ್ಲ ನಿತ್ಯರು ಎಂದು ನಮಗೆ ಶಾಸ್ತ್ರ ತಿಳಿಸತ್ತೆ. ಇಲ್ಲಿಂದ ಅಲ್ಲಿಗೆ ಹೋದವರು ಅಂದರೆ ಸಂಸಾರ ಬಂಧನವನ್ನು ಅನುಭವಿಸಿ ಮೋಕ್ಷವನ್ನು ಪಡ್ಕೊಂಡವರು ಅವರು ಮುಕ್ತಾತ್ಮರು. ಇನ್ನು ಸಂಸಾರ ಬಂಧನದಲ್ಲೇ ಇರುವಂತಹವರು ಬದ್ಧಾತ್ಮರು. ಈ ರೀತಿ ಬದ್ಧಾವಸ್ಥೆಯಲ್ಲಿರುವಂತಹ ಆತ್ಮಕ್ಕೂ ನಿತ್ಯವಾಗಿ ಪರಮಾತ್ಮನನ್ನು ಅನುಭವಿಸುವಂತಹ ನಿತ್ಯರಿಗೂ ಜೊತೆಗೆ ಮುಕ್ತರಿಗೂ ಎಲ್ಲರಿಗೂ ಒಡೆಯನಾದವನು, ಎಲ್ಲರ ನಿರ್ವಾಹಕನಾದವನು ಈ ಪುರುಷೋತ್ತಮನು ಎಂದು ನಮಗೆ ಪರಾಶರ ಭಟ್ರು ಅವರ ಭಾಷ್ಯದಲ್ಲಿ ತೋರಿಸ್ತಾರೆ. ಪುರುಷೋತ್ತಮ ಅಂದರೆ ಬದ್ಧಾದಿ, ಬದ್ಧ ನಿತ್ಯ ಮುಕ್ತಾತ್ಮರಿಗೆ ನಾಯಕನಾದವನು, ಎಲ್ಲರನ್ನು ನಿಯಂತ್ರಿಸತಕ್ಕವನು, ಎಲ್ಲರಿಗೂ ಒಡೆಯನು, ಅವನೇ ಪುರುಷೋತ್ತಮನು ಎಂದು ನಮಗೆ ಭಾಷ್ಯದಲ್ಲಿ ಗೊತ್ತಾಗತ್ತೆ. ಇದನ್ನು ಇನ್ನಷ್ಟು ನಾವು ಅರ್ಥ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನನ್ನ ಜೀವನದಲ್ಲಿ ನಡೆದಂತಹ ಒಂದು ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಇಚ್ಛೆ ಪಡ್ತೇನೆ. ನಾವು ಶ್ರೀರಂಗ ಕ್ಷೇತ್ರಕ್ಕೆ ಹೊರಟಿದ್ದೆವು. ಸಮೀಪ ಕಾಲದಲ್ಲಿ ಶ್ರೀರಂಗ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಉತ್ಸವ. ಆ ಉತ್ಸವದಲ್ಲಿ ಪಾಲ್ಗೊಂಡು ಪರಮಾತ್ಮನನ್ನು ಕಂಡು ಸಂತೋಷಪಡಿಸೋದಕ್ಕೋಸ್ಕರ ನಾವೆಲ್ಲ ಹೊರಟಿದ್ದೆವು. ನಾವೊಂದು 12ರಿಂದ 13 ಮಂದಿ ಆ ಒಂದು ಶ್ರೀರಂಗ ಕ್ಷೇತ್ರಕ್ಕೆ ಹೋಗಿ ಪರಮಾತ್ಮನನ್ನು ದರ್ಶನ ಮಾಡಿ ಅಲ್ಲಿಂದ ಸ್ವಲ್ಪ ದೂರದಲ್ಲಿರುವಂತಹ ತಿರುವಳ್ಳರೈ ಎಂಬ ದಿವ್ಯ ಕ್ಷೇತ್ರಕ್ಕೆ ಹೋಗಿ ಪುಂಡರೀಕಾಕ್ಷ ಎಂದು ಕರೆಯಲ್ಪಡುವ ಪರಮಾತ್ಮನನ್ನು ದರ್ಶನ ಮಾಡೋದಕ್ಕೋಸ್ಕರ ಹೋದೆವು. ಅದೊಂದು ಅದ್ಭುತವಾದ ದಿವ್ಯ ಕ್ಷೇತ್ರ, ತಿರುವೆಳ್ಳರೈ ದಿವ್ಯ ಕ್ಷೇತ್ರ. ಅಲ್ಲಿ ನೆಲೆಸಿರುವಂತಹ ಸ್ವಾಮಿಗೆ ಪುಂಡರೀಕಾಕ್ಷ ಎಂದು ಹೆಸರು.
ತುಂಬ ಅಲ್ಲಿ ಬ್ರಹ್ಮೋತ್ಸವ ನಡೀತಾ ಇತ್ತು ನಾವು ಹೋದ ಸಮಯದಲ್ಲಿ. ಅಲ್ಲಿ ಅದ್ಭುತವಾದ ಸನ್ನಿಧಾನ ನೋಡಿ, ಶ್ರೀರಂಗಕ್ಕಿಂತಲೂ ಪ್ರಾಚೀನವಾದ ಸನ್ನಿಧಾನ ಪುಂಡರೀಕಾಕ್ಷ ಸ್ವಾಮಿ, ಆ ದೇವರ ಸನ್ನಿಧಿ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷ ಸಬಾಹ್ಯಾಭ್ಯಂತರ ಶುಚಿ ಎಂದು ಯಾವುದೇ ಶುಭ ಕಾರ್ಯ ಮಾಡಬೇಕಾದ್ರೆ ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾವು ಪವಿತ್ರವಾಗಿರಬೇಕು ನೋಡಿ. ಪ್ಯೂರಿಟಿ ಅನ್ನೋದು ತುಂಬ ಮುಖ್ಯ. ನಾವು ಯಾವಾಗ ಪಾವಿತ್ರ್ಯತೆಯನ್ನು ಪಡ್ಕೊಳ್ತೇವೆ, ಪುನೀತರಾಗಿದ್ದು ನಾವು ಶುಭ ಕಾರ್ಯವನ್ನು ಪ್ರಾರಂಭ ಮಾಡಬೇಕು. ಅದಕ್ಕೋಸ್ಕರ ಈ ಶ್ಲೋಕವನ್ನು ಹೇಳುವಂತಹ ಸಂಪ್ರದಾಯ ನಾವು ಇಟ್ಕೊಂಡಿದ್ದೇವೆ. ಅಪವಿತ್ರ ಪವಿತ್ರೋವ ಸರ್ವಾವಸ್ಥೆಗಳಲ್ಲಿದ್ದರೂ ನಮಗೆ ಪಾವನತ್ವ ಏರ್ಪಡಬೇಕಾದರೆ ಮನಸ್ಸಿನಲ್ಲಿ ಪುಂಡರೀಕಾಕ್ಷನನ್ನು ಸ್ಮರಿಸಬೇಕು ಎಂದು ನಮಗೆ ಪುರಾಣ ತೋರಿಸತ್ತೆ. ಮನಸ್ಸಿನಲ್ಲಿ ಆ ತಿರುವಳ್ಳರೆ ಕ್ಷೇತ್ರದಲ್ಲಿ ವಾಸವಾಗಿರುವಂತಹ ಪುಂಡರೀಕಾಕ್ಷನನ್ನು ಸ್ಮರಣೆ ಮಾಡಿದರೆ ಅವನ ಸಂಬಂಧದಿಂದ ನಾವು ಪುನೀತರಾಗುತ್ತೇವೆ. ನಮ್ಮಲ್ಲಿರುವಂತಹ ಪಾಪಗಳೆಲ್ಲ ವಿಮೋಚನೆ ಆಗತ್ತೆ, ದೋಷಗಳೆಲ್ಲ ಪರಿಹಾರವಾಗತ್ತೆ. ದೋಷಗಳೆಲ್ಲ ಕಳೆದ ನಂತರ ನಾವು ಶುಭ ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಎಂದು ಶಾಸ್ತ್ರ ನಮಗೆ ವಿಧಿಸತ್ತೆ. ಅಂತಹ ಪುಂಡರೀಕಾಕ್ಷನ ಸನ್ನಿಧಾನ, ಶುಭ ಕಾರ್ಯ ಮಾಡೋದಕ್ಕಿಂತ ಮುಂಚೆ ಈ ಸ್ವಾಮಿಯನ್ನು ನಾವು ಸ್ಮರಿಸಬೇಕು. ಅಂತಹ ಅದ್ಭುತವಾದ ಸನ್ನಿಧಾನ. ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಏನು ಅಂದರೆ, ಉತ್ತರಾಯಣಕ್ಕೆ ಒಂದು ಬಾಗಿಲಿರುತ್ತೆ, ದಕ್ಷಿಣಾಯನಕ್ಕೆ ಒಂದು ಬಾಗಿಲಿರುತ್ತೆ. ನೋಡಿ, ಒಂದು ಸಂವತ್ಸರದಲ್ಲಿ 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯನ. ಉತ್ತರಾಯಣ ಕಾಲದಲ್ಲಿ ಭಕ್ತರು ಉತ್ತರಾಯಣ ಬಾಗಿಲ ಮೂಲಕ ಪರಮಾತ್ಮನನ್ನು ದರ್ಶನ ಮಾಡ್ತಾರೆ. 2 ಬಾಗಿಲಿದೆ ಈ ಸನ್ನಿಧಾನಕ್ಕೆ. ಸ್ವಲ್ಪ ಬೆಟ್ಟದ ಮೇಲೆ ಪುಂಡರೀಕಾಕ್ಷ ಸ್ವಾಮಿ ನೆಲೆಸಿದ್ದಾನೆ. ಈ ಬೆಟ್ಟ ಹತ್ತಬೇಕಾದ್ರೆ 2 ದ್ವಾರಗಳು, ಉತ್ತರಾಯಣ ದ್ವಾರ ಒಂದು ಕಡೆ, ದಕ್ಷಿಣಾಯನ ದ್ವಾರ ಒಂದು ಕಡೆ. ದಕ್ಷಿಣಾಯನ ಕಾಲದಲ್ಲಿ ಭಕ್ತರು ಈ ಪರಮಾತ್ಮನನ್ನು ದರ್ಶನ ಮಾಡಬೇಕಾದ್ರೆ ಈ ದಕ್ಷಿಣಾಯನ ದ್ವಾರದ ಮೂಲಕ ಹೋಗಬೇಕು. ಉತ್ತರಾಯಣ ಕಾಲದಲ್ಲಿ ಪರಮಾತ್ಮನ ದರ್ಶನಕ್ಕೆ ಉತ್ತರಾಯಣ ದ್ವಾರದ ಮೂಲಕ ಹೋಗಬೇಕು. ಅಂತಹ ಅದ್ಭುತವಾದ ಸನ್ನಿಧಾನ. ಈ ಒಂದು ದ್ವಾರವನ್ನು ಅಂದರೆ ಬೆಟ್ಟ ಹತ್ತಬೇಕಾದ್ರೆ ನಮಗೆ 24 ಮೆಟ್ಟಲುಗಳಿರುತ್ತೆ. ನಾವು ಅಲ್ಲೆಲ್ಲ ಹೋಗಿದ್ದೆವು. ಅಲ್ಲಿ ಪರಮಾತ್ಮನನ್ನು ದರ್ಶನ ಮಾಡೋದಕ್ಕೋಸ್ಕರ ಹೊರಡಬೇಕಾದ್ರೆ ಅಲ್ಲಿ ಸಾಕ್ಷಾತ್ ಅರ್ಚಕ ಸ್ವಾಮಿ, ಅಲ್ಲಿ ಪರಮಾತ್ಮನಿಗೆ ಆರಾಧನೆ ಮಾಡುವಂತಹ ಅರ್ಚಕರು ಬಂದು ನಮ್ಮನ್ನು ಮೇಲಕ್ಕೆ ಕರ್ಕೊಂಡು ಹೋದರು. ಆ ಬಾಗಿಲ ಮೂಲಕ ಅವರು ಕರ್ಕೊಂಡು ಹೋಗಬೇಕಾದ್ರೆ ಅಲ್ಲಿನ ವಿಶೇಷತೆಗಳನ್ನೆಲ್ಲ ನಮಗೆ ತಿಳಿಸ್ತಾ ಇದ್ರು. ಆ ಸಮಯದಲ್ಲಿ ಇಲ್ಲಿ 24 ಮೆಟ್ಟಲುಗಳಿದೆ ಅಂತ ತೋರಿಸಿದ್ರು. ಆ 24 ಮೆಟ್ಟಲೇ ಯಾಕಿದೆ? 25 ಮೆಟ್ಟಲು ದಾಟಿ 26ನೇ ಮೆಟ್ಟಲ ಮೇಲೆ ಪರಮಾತ್ಮ ಪುಂಡರೀಕಾಕ್ಷ ನಮಗೆ ದರ್ಶನ ಕೊಡ್ತಾನೆ. ಈ 24 ಮೆಟ್ಟಲುಗಳು ಯಾಕಿದೆ ಎಂದು ಕೇಳಿದರೆ ಇದು 24 ತತ್ವಗಳನ್ನು ಸೂಚಿಸುವಂತಿದೆ. ಪ್ರಕೃತಿ, ಮಹತ್, ಅಹಂಕಾರ, ಮನಸ್ಸು, ದಶೇಂದ್ರಿಯಗಳು, ಪಂಚ ತನ್ಮಾತ್ರೆಗಳು, ಪಂಚಭೂತಗಳು ಸೇರಿ 24 ತತ್ವಗಳಿದೆ ನೋಡಿ.
ನೋಡಿ, ಪಂಚ ಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಪಂಚ ತನ್ಮಾತ್ರೆ, ಪಂಚಭೂತಗಳು, ಪ್ರಕೃತಿ, ಮಹತು, ಅಹಂಕಾರ, ಇದನ್ನೆಲ್ಲ ಸೇರಿಸಿದ್ರೆ 24 ತತ್ವಗಳಿದೆ. ಆ ಉತ್ತರಾಯಣ ಬಾಗಿಲದಲ್ಲೂ ದಕ್ಷಿಣಾಯನ ಬಾಗಿಲ ದ್ವಾರ ಪ್ರವೇಶ ಮಾಡೋದಕ್ಕಿಂತ ಮುಂಚೆ 24 ಮೆಟ್ಟಲುಗಳು, ಅದನ್ನು ಹತ್ತಿ 25ನೇ ತತ್ವ ಜೀವಾತ್ಮ, ಅದಕ್ಕೆ ಮೇಲಿರುವಂಥ 26ನೇ ತತ್ವ ಪರಮಾತ್ಮ, ಅವನೇ ಪುಂಡರೀಕಾಕ್ಷ. ಆ 24 ತತ್ವಗಳನ್ನು ಸೂಚಿಸುವ ರೀತಿಯಲ್ಲಿ 24 ಮೆಟ್ಟಲುಗಳಿದೆ ಅಂತ ಅರ್ಚಕ ಸ್ವಾಮಿ ನಮಗೆ ತೋರಿಸಿದ್ರು. ಆ 24 ಮೆಟ್ಟಲುಗಳನ್ನು ಹತ್ತಿ 25ನೇ ಮೆಟ್ಟಲನ್ನು ಹತ್ತಿ, ಅದು ಜೀವಾತ್ಮನ ಸಂಕೇತ. ಅದಕ್ಕೆ ಮೇಲೆ 26ನೇ ಮೆಟ್ಟಲ ಮೇಲೆ ಭಗವಂತ ಪುಂಡರೀಕಾಕ್ಷ ನಮಗೆ ಅದ್ಭುತವಾಗಿ ದರ್ಶನ ಕೊಡ್ತಾನೆ. ಅದ್ಭುತವಾದ ಒಂದು ರತ್ನಖಚಿತವಾದ ಕಿರೀಟವನ್ನೆಲ್ಲ ಧರಿಸಿ ದಿವ್ಯಾಭರಣಗಳಿಂದ ಭೂಷಿತನಾಗಿ ನೀಲಮೇಘ ಶ್ಯಾಮಲನಾಗಿ ವಿಶಾಲವಾದ ಕಣ್ಗಳಿಂದ ನಮಗೆ ಕಟಾಕ್ಷ ಮಾಡುವಂತಹ ಅದ್ಭುತವಾದ ಸ್ವಾಮಿ. ಶ್ರೀರಂಗದಂತೆ ರಂಗನಾಥ ಹೇಗೆ ಎಲ್ಲರನ್ನೂ ಆಕರ್ಷಣೆ ಮಾಡ್ತಾನೋ ಅದೇ ರೀತಿ ಪುಂಡರೀಕಾಕ್ಷನು ಕೂಡ ಬಂದ ಭಕ್ತರನ್ನೆಲ್ಲ ಆಕರ್ಷಣೆ ಮಾಡಿ ಎಲ್ಲರಿಗೂ ಅಭಯ ಪ್ರದಾನ ಮಾಡುವ ರೀತಿಯಲ್ಲಿ ನಮಗೆ ಕಂಗೊಳಿಸ್ತಾನೆ. ಅಂತಹ ಅದ್ಭುತವಾದ ಸನ್ನಿಧಾನ. ಅದನ್ನೆಲ್ಲ ದರ್ಶನ ಮಾಡಿಕೊಂಡು ನಾವು ಮತ್ತೆ ಕೆಳಗಡೆ ಇಳಿದು ಪ್ರಾಕಾರದ ಪ್ರದಕ್ಷಿಣೆ ಮಾಡ್ತಾ ಇರಬೇಕಾದ್ರೆ ಅಲ್ಲೊಂದು ಅದ್ಭುತವಾದ ಒಂದು ಎರಡು ವಿಗ್ರಹಗಳನ್ನು ನಾವು ನೋಡಿದೆವು. ಅದೇನು ಅಂದರೆ, ಪರಮಾತ್ಮ ಇದ್ದಾನೆ. ಪರಮಾತ್ಮ ಗರುಡ ದೇವನ ಮೇಲೆ ಹೆಗಲ ಮೇಲೆ ಕೈ ಹಾಕಿದ್ದಾನೆ. ಗರುಡ ದೇವ ಕೈ ಮುಗಿದು ಪರಮಾತ್ಮನ ಆ ಒಂದು ಕೈಯಿನ ಅಂದರೆ ಅವನ ಕರದ ಭಾರವನ್ನು ತಾಳಲಾರದೆ ಸ್ವಲ್ಪ ಬಾಗಿದ್ದಾನೆ. ಈ ರೀತಿಯಾದ ಒಂದು ಎರಡು ವಿಗ್ರಹವನ್ನು ನಾವು ಪ್ರಾಕಾರದಲ್ಲಿ ಗಮನಿಸಿದೆವು. ಪರಮಾತ್ಮ ಗರುಡನ ಮೇಲೆ ಕೈ ಹಾಕಿದ್ದಾನೆ. ಪರಮಾತ್ಮನ ಕೈ ಭಾರವನ್ನು ತಾಳಲಾರದೆ ಗರುಡ ಸ್ವಲ್ಪ ತನ್ನ ಮೈಯನ್ನು ಬಾಗಿಸಿದ್ದಾನೆ. ಅವನ ಕೈ ಮುಗಿದು ಏನೋ ಒಂದು ರೀತಿ ವಿನಮ್ರವಾಗಿ ನಿಂತಿದ್ದಾನೆ ಗರುಡ. ಈ ರೀತಿ ಆ ಎರಡು ವಿಗ್ರಹವನ್ನು ನೋಡಿ ಇದು ಏನು ಅರ್ಥ, ಏನು ಇದು ಎಲ್ಲಿ ಹೇಳಿದೆ ಅನ್ನೋದನ್ನು ನಮಗೊಂದು ಕುತೂಹಲ. ತುಂಬ ಅಲ್ಲೆಲ್ಲ ಇರೋರನ್ನೆಲ್ಲ ಕೇಳಿದೆವು. ಅಲ್ಲಿ ಸಾಮಾನ್ಯ ಭಕ್ತರು ಪರಮಾತ್ಮನನ್ನು ದರ್ಶನ ಮಾಡೋದಕ್ಕೋಸ್ಕರ ಬಂದಿರ್ತಾರೆ. ಆದರೆ ನಮಗೆ ಹಿರಿಯರನ್ನು ಸಂದರ್ಶನ ಮಾಡುವಂತಹ ಸೌಭಾಗ್ಯ ನಮಗೆ ಸಿಗಲಿಲ್ಲ. ಆ ಅರ್ಚಕ ಸ್ವಾಮಿ ಕೂಡ ನಮಗೆ ಸೇವೆ ಮಾಡಿಸಿದವರು ಆಮೇಲೆ ನಮಗೆ ಸಿಗಲಿಲ್ಲ. ಆದರೆ ಇದರ ಏನು, ಎಲ್ಲಿ ಈ ಚರಿತ್ರೆ ಹೇಳಿದೆ, ದೇವರು ಗರುಡನ ಮೇಲೆ ಯಾಕೆ ಈ ರೀತಿ ಕೈ ಹಾಕಿದ್ದಾನೆ ಅನ್ನೋದ್ರ ಬಗ್ಗೆ ನಮಗೆ ಅವತ್ತಿನ ದಿನ ಗೊತ್ತಾಗಲಿಲ್ಲ. ಆದರೆ ನಾನು ಪುನಃ ವಾಪಸ್ಸು ನಮ್ಮ ಊರಿಗೆ ಬಂದಾಗ ನಮ್ಮ ಗುರುಗಳು ಆ ಚರಿತ್ರೆಯನ್ನು ನನಗೆ ಹೇಳಿದ್ದನ್ನು ಈ ಮೂಲಕ ನಾನು ನಿಮಗೆ ತಿಳಿಸ್ತೇನೆ.